ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಫ್ರೆಂಡ್ಸ್, ಇವತ್ತು ಏನಂದರೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಎ ಐ ಫೋಟೋಸ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು, ಅದು ನಿಮ್ಮ ಹೆಸರಲ್ಲಿ ಅಂತ ಅವ್ನು ಹೇಳ್ಕೊಟ್ಟಿದ್ದ. ಅದನ್ನು ನೀವು ಏನಾದರೂ ವಿಡಿಯೋ ನೋಡಿಲ್ಲ ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಹಾಕ್ತೀನಿ, ಹೋಗ್ಬಿಟ್ಟು ವಿಡಿಯೋನ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ವಿಡಿಯೋ ಲಿಂಕ್ನ ಹಾಕಿರ್ತೀನಿ, ಅಲ್ಲಿಂದ ಆದರೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತು ನಾನು ಯಾವ ಟಾಪಿಕ್ ತಗೊಂಬಂದಿದ್ದೀನಿ ಅಂದರೆ, ಸರಿ ಈಗ ಈ ರೀತಿಯಾಗಿರೋ ಎ ಐ ಫೋಟೋಸ್ಗೆ ನಿಮ್ಮ ಫೇಸ್ನ ಯಾವ ರೀತಿ ಚೇಂಜ್ ಮಾಡೋದು ಅಂತ ಅವನು ಹೇಳ್ಕೊಡ್ತಾನೆ. ಬೇಗ ಬೇಗ ವಿಡಿಯೋ ನೋಡೋದ್ರ ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಅವನೇನು ಹೇಳ್ತಾನೆ ಕೇಳ್ರಿ. ಹಾಂ, ತುಂಬ ಜನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂತಲೇ ನೋಡ್ತಾ ಇದ್ದೀರಾ. ವಿಡಿಯೋನ ವಿಡಿಯೋ ನೋಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಇದೊಂದು ವಿಡಿಯೋ ನಾನು ಮಾಡ್ಲಾ? ಬೇಡ, ಈ ಟಾಪಿಕ್ ನಂದು. ಸರಿ, ಏನೇನೋ ಹೇಳ್ಬೇಡ, ನೀಟಾಗಿ ನೋಡ್ಕೊಂಡು ವಿಡಿಯೋ ಮಾಡು. ಗೊತ್ತಾಯ್ತು, ಹೋಗೋ. ಮೊದಲು ಆ ಗ್ಲಾಸ್ ತೆಗಿ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಸರಿ ಫ್ರೆಂಡ್ಸ್, ಇವಾಗ ಪಕ್ಕದಲ್ಲಿ ಸ್ಕ್ರೀನ್ ಹಾಕ್ತೀನಿ, ಅದೇ ಥರ ಮಾಡಿ. ಮೊದಲನೇದಾಗಿ ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ ಏನು ಮಾಡಬೇಕು ಅಂದರೆ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಬೇಕಾಗುತ್ತೆ. ಅದಕ್ಕೂ ಮುಂಚೆ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನಿಮ್ಮ ಮೊಬೈಲಲ್ಲಿರುವ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿದಾದ್ಮೇಲೆ ರೀಮೇಕ್ ಎ ಐ ಅಂತ ಸರ್ಚ್ ಮಾಡಬೇಕಾಗುತ್ತೆ. ನಾನು ಇವಾಗ ತೋರಿಸ್ತೀನಿ ನಿಮಗೆ ರೀಮೇಕ್ ಎ ಐ ಅಂತ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ವೆಬ್ಸೈಟ್ದು, ಅಲ್ಲಿಂದ ಹೋಗ್ಬಿಟ್ಟು ನೀವು ವೆಬ್ಸೈಟ್ನ ವಿಸಿಟ್ ಮಾಡ್ಬೋದು, ಆಯಿತಾ. ನಾನು ಯಾವುದೇ ಒಂದು ವೆಬ್ಸೈಟ್ ಬಗ್ಗೆ, ಆ್ಯಪ್ ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ವಿಸಿಟ್ ಮಾಡ್ಬೋದು. ಇಲ್ಲಿ ಸಾಕಷ್ಟು ವೆಬ್ಸೈಟ್ಗಳು ಬರ್ತವೆ ತುಂಬಾ. ಇದರಲ್ಲಿ ಫಸ್ಟ್ ಒನ್ ಇದೆ ಅಲ್ಲ, ರೀಮೇಕ್ ಎ ಐ ಅಂತ, ಅದನ್ನು ನೀವು ಓಪನ್ ಮಾಡಬೇಕಾಗುತ್ತೆ. ನಾನೀಗ ಓಪನ್ ಮಾಡಿ ತೋರಿಸ್ತೀನಿ. ಓಪನ್ ಮಾಡಿದಾದ್ಮೇಲೆ ನಿಮಗೆ ಈ ರೀತಿ ಒಂದು ಎಂಟರ್ ಪೇಜ್ ಬರುತ್ತೆ. ಈ ವೆಬ್ಸೈಟಲ್ಲಿ ಒಳ್ಳೊಳ್ಳೆ ಫ್ಯೂಚರ್ಸ್ ಕೂಡ ಇದ್ದಾವೆ. ಬೇಕಂದರೆ ನಾನು ಸಪ್ರೇಟಲ್ಲಿ ವೀಡಿಯೋ ಮಾಡಿ ಕಳಿಸ್ತೀನಿ ಈ ವೀಡಿಯೋಗಳಿಗೆ. ಬೇಕಾದರೆ ನನಗೆ ಪ್ರೈವೇಟಲ್ಲಿ ಮೆಸೇಜ್ ಮಾಡಿ, ಆಯಿತಾ. ನೆಕ್ಸ್ಟು ಈಗ ಇಲ್ಲಿ ತುಂಬಾ ಫ್ಯೂಚರ್ಗಳು ನೀವು ನೋಡ್ತಾ ಹೋಗ್ಬೋದು, ಮೊಬೈಲಲ್ಲಿ ಯಾವ ಥರ ಇದೆ ಅಂತ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಫಸ್ಟ್ ಒನ್ ಬರುತ್ತೆ, ಸ್ವ್ಯಾಪ್ ನೋ ಅಂತ ಬರುತ್ತೆ, face swap ನೋ ಅಂತ. ಅಂದರೆ ಫೇಸ್ನ ಚೇಂಜ್ ಮಾಡೋದು, ನಿಮ್ಮ ಒಂದು ಫೋಟೋಗೆ ಯಾವುದೋ ಒಂದು ಎ ಐ ಫೋಟೋಗೆ ಚೇಂಜ್ ಮಾಡೋದು, ಆಯಿತಾ. ನೆಕ್ಸ್ಟ್ ಅದ್ರ ಮೇಲೆ ಒಂದ್ಸಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಕ್ಲಿಕ್ ಮಾಡಿದಾದಮೇಲೆ ಇಲ್ಲಿ ನಿಮಗೆ ಒಂದು ಎಂಟರ್ ಪೇಜ್ ಓಪನ್ ಆಗುತ್ತೆ. ಈಗ ಓಪನ್ ಆಯಿತು. ಈ ಥರ ಒಂದು ಎಂಟರ್ ಪೇಜು ನಿಮಗೆ ಓಪನ್ ಆಗುತ್ತೆ. ಇದು ಓಪನ್ ಆದಮೇಲೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅಪ್ಲೋಡ್ ಇಮೇಜ್ ಅಂತ ಇದೆ. ಈ ಅಪ್ಲೋಡ್ ಇಮೇಜ್ ಮೇಲೆ ಒಂದ್ಸಲಿ ಕ್ಲಿಕ್ ಮಾಡಬೇಕು. ಯಾಕಂದರೆ ಇಲ್ಲಿ ನೀವು ಯಾವುದೋ ಒಂದು ಫೇಸ್ನ ಚೇಂಜ್ ಮಾಡಬೇಕು ಅಂತ ಇರ್ತೀರೋ ಆ ಫೇಸ್ನ ಇದರಲ್ಲಿ ಆ್ಯಡ್ ಮಾಡಬೇಕು ಫಸ್ಟ್ ಒನ್ನಲ್ಲಿ. ಸೆಕೆಂಡ್ ಒನ್ನು ನಿಮ್ಮ ಫೇಸ್ ಚೇಂಜ್ ಆಗಬೇಕಲ್ಲ, ನಿಮ್ಮ ಫೋಟೋ ಆಗಲಿ ಬೇರೆ ಯಾವುದಾದ್ರೂ ಒಂದು ಫೋಟೋನ ಅಲ್ಲಿ ಅಪ್ಲೋಡ್ ಮಾಡಬೇಕು. ಫಸ್ಟ್ ಒನ್ನಲ್ಲಿ ನೀವು ಫೇಸ್ ಚೇಂಜ್ ಮಾಡಬೇಕಾಗಿರೋ ಫೋಟೋನ ಅಪ್ಲೋಡ್ ಮಾಡಬೇಕು. ಈಗ ಅದ್ರ ಮೇಲೆ ಒಂದ್ಸಲಿ ಕ್ಲಿಕ್ ಮಾಡಿ ಫಸ್ಟ್ ಒನ್ ಮೇಲೆ. ಈಗ ಈ ಒಂದು ಫೋಟೋನ ನಾನು ಹಾಕ್ತೀನಿ. ಈಗ ನೀವು ನೋಡಿರಿ, ಇಲ್ಲಿ ಪಕ್ಕದಲ್ಲಿ ಈ ಫೋಟೋ ಹಾಕಿದಾದ್ಮೇಲೆ ಈ ಕೆಳಗಡೆ ಸ್ಕ್ರೋಲ್ ಮಾಡಿದಾದ್ಮೇಲೆ ಅಪ್ಲೋಡ್ ಸ್ವಾಪ್ ಇಮೇಜ್ ಅಂತ ಬರುತ್ತೆ. ಅಪ್ಲೋಡ್ ಸ್ವಾಪ್ ಇಮೇಜ್ ಅಂತ ಇದರಲ್ಲಿ ಈಗ ಫೇಸ್ ಚೇಂಜ್ ಆಗೋವಂಥ ಫೋಟೋ ನಮ್ಮದೇ ಆಗಿರ್ಬೋದು, ಯಾವ್ದಾದ್ರು ಫೋಟೋನ ಹಾಕ್ಬೇಕು. ಈಗ ಎಷ್ಟು ಫೋಟೋ ಹಾಕಿ ತೋರಿಸ್ತೀನಿ ನಾನು. ಇಲ್ಲಿ ಸ್ವ್ಯಾಪ್ ಒನ್ ಕ್ರೆಡಿಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದು ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಒಂದು ಫೈವ್ ಮಿನಿಟ್ಸು ಲೋಡ್ ಆಗುತ್ತೆ. ಅಷ್ಟೊಂದೇನು ಟೈಮ್ ತಗೊಳಲ್ಲ, ಒಂದು ಟೂ ಸೆಕೆಂಡು ತ್ರೀ ಸೆಕೆಂಡು ಬೇಗನೆ ಲೋಡ್ ಆಗುತ್ತೆ ಆದಷ್ಟು ಬೇಗ. ಈಗ ನಿಧಾನಕ್ಕೆ ಯಾಕೋ ಸ್ಲೋ ಐತೆ ನನ್ನ ನೆಟ್ಟು. ಈ ರೀತಿ ಒಂದು ನಿಮ್ಮದು ಫೋಟೋ ಅಲ್ಲಿ face change ಆಗಿ ಬರುತ್ತೆ, ನೀವು ನೋಡ್ತಿರ್ಬೋದು. ಆವಾಗಲೇ ಅಪ್ಲೋಡ್ ಮಾಡಿದ ಫೋಟೋನೇ ಬೇರೆ, ಈಗ ಬರ್ತಿರೋ ಫೋಟೋನೇ ಬೇರೆ, ಎಷ್ಟು ಫೋಟೋ ಎಷ್ಟು ಕ್ಲಿಯರಾಗಿ ಬರ್ತಾಯಿದೆ ಅಂತ. ಇಲ್ಲಿ ಕೆಳಗಡೆ ಇಲ್ಲಿ ಡೌನ್ಲೋಡ್ ಅಂತ ಒಂದು ಆಪ್ಷನ್ ತೋರಿಸ್ತೀನಿ, ಇಲ್ಲಿ ಬರುತ್ತಲ್ಲ, ಈ ಡೌನ್ಲೋಡ್ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿದರೆ ಸಾಕು, ಡೈರೆಕ್ಟು ನಿಮ್ಮ ಗ್ಯಾಲರಿಗೆ ಸೇವ್ ಆಗಿಬಿಡುತ್ತೆ ಫೋಟೋ. ಈಗ ತೋರಿಸ್ತಿದ್ದೀನಿ ನಾನು, ಡೌನ್ಲೋಡ್ ಆಯಿತು. ಈಗ ನೋಡಿರಿ ಎಷ್ಟು ಕ್ಲಿಯರಾಗಿ ಫೋಟೋ ಚೇಂಜ್ ಆಯಿತು ಫೇಸು ಅಂತ ನೋಡ್ತಾ ಇರ್ಬೋದು. ಎಷ್ಟು ಕ್ಲಿಯರಾಗಿ ಚೇಂಜ್ ಆಗಿದೆ ಫೇಸು. ತುಂಬಾ ರಿಯಲಿಸ್ಟಿಕ್ ಆಗಿದೆ ಫೋಟೋ ನೋಡೋದಕ್ಕೆ, ಒಳ್ಳೆ ಕ್ವಾಲಿಟಿ ಕೊಡುತ್ತೆ. ಅಕ್ಕಪಕ್ಕ ಅಷ್ಟೊಂದೇನು ಕ್ಲಿಯರಾಗಿ ಏನು ಇದಾಗಿಲ್ಲ, ಆದರೂ ಫ್ರಂಟಲ್ಲಿ ಒಂದು ಫೋಟೋ ಎ ಐ ಫೋಟೋ ಕ್ಲೀನಾಗಿ ಚೇಂಜ್ ಆಗುತ್ತೆ ನಿಮ್ಮ ಫೇಸಲ್ಲಿ, ಆಯಿತಾ? ಸರಿ, ಇದೇ ಥರ ಬೇರೆ ಬೇರೆ ವೀಡಿಯೋಗಳಿಗೆ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ತುಂಬ ಜನ ಇವಾಗಲೂ ಹೇಳ್ತಾ ಇದ್ದೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದಾರೆ. ಮೊದಲು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ವೀಡಿಯೋ ನೋಡೋದ್ರ ಜೊತೆ ವೀಕ್ಲಿ ಟೂ ವೀಡಿಯೋಸು ಬಂದೇ ಬರ್ತವೆ, ಆಯ್ಕೆ ಆಗ್ತೀನಿ. ವೀಕ್ಲಿ ಟೂ ಆಗಲಿ ಆಯ್ಕೆ ಆಗ್ತೀನಿ. ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮತ್ತೊಂದಷ್ಟು ವೀಡಿಯೋಗಳ ಜೊತೆಗೆ ಬೇಗ ಬೇಗ ಬರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬಾಯ್.